ತ್ರೈಲೋಕ್ಯ ಸಂಪದಾಲೇಖ್ಯ ಸಚ್ಚಿದಾನಂದ ರೂಪಾಯ ಶಿವಾಯ ಪರಬ್ರಹ್ಮಣೇ ನಮಃ. ಪ್ರಾತಸ್ಮರಣೀಯ ಗುರು ಗವಿಸಿದ್ದೇಶ್ವರನ್ನ, ಗುರುವರ್ಯರನ್ನ, ಶ್ರದ್ಧೆಯ ಪಂಚಾಚಾರ್ಯರನ್ನ, ಬಸವಾದಿ ಪ್ರಮಥರನ್ನ, ಶರಣಬಸಪ್ಪನವರನ್ನ, ಪತ್ರಿ ಬಸವೇಶ್ವರರನ್ನ, ಈ ಗ್ರಾಮದ ಎಲ್ಲ ದೇವಾನುದೇವತೆಗಳನ್ನ ಸ್ಮರಿಸಿಕೊಂಡು ಈ ಒಂದು ಪುಣ್ಯಮಯ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಈ ಊರಿನ ಗುರುಗಳಾಗಿರ್ತಕ್ಕಂಥ ವೇದಮೂರ್ತಿ ಸಿದ್ದಯ್ಯನವರಲ್ಲಿ, ವೇದಮೂರ್ತಿ ಪ್ರಭಯ್ಯನವರಲ್ಲಿ, ವೇದಮೂರ್ತಿ ಗುರಯ್ಯನವರಲ್ಲಿ, ಹಾಗೆ ಶರಣಬಸಪ್ಪನವರ ಪುರಾಣವನ್ನ ಅರ್ಥಪೂರ್ಣವಾಗಿ ತಮಗೆಲ್ಲ ಹೇಳಿ ಅವರ ಅನಂತ ಲೀಲೆಗಳನ್ನು ಯಾರು ಶಾಸ್ತ್ರವನ್ನು ಬಲ್ಲವರಾಗ್ತಾರೋ ಅವರು ಶಿವಾನಂದ ಶಾಸ್ತ್ರಿಗಳು. ಪೂಜೆ ಕುಂತಾಗ ಕೇಳ್ತಿದ್ವಿ ನಮ್ಮ ಶಿವಬಸಪ್ಪನವರ 9 ಗಂಟೆಗೆ ಅಜ್ಜಾರ ತಯಾರಾಗಿರಿ ನೀವು ಅಂತಂದು. ಅಲ್ಲಿ ನೋಡಿದ್ರೆ ಖುಷಿಯಾಗಿ ಇಡ್ಲಿ ಮಾಡಿದ್ರು, ವಡಿ ಮಾಡಿದ್ರು, ಮಿರ್ಚಿ ಮಾಡಿದ್ರು, ಪ್ರಸಾದ ಬಹಳ ಆನಂದವಾಗಿ ನಮ್ಮ ಶಿವಬಸಪ್ಪನವರ ತಮ್ಮವರು ವಿಜಯಣ್ಣವರು ಬಹಳ ಪ್ರಸಾದವನ್ನ ಅವ್ರ ಜೊತೆಗೆ ಅನೇಕ ಭಕ್ತರು ಪ್ರಸಾದ ಕಳಿಸಿದ್ರು. ಅದು ಒಂದ್ ರೀತಿ ಹೆಂಗ್ ನಡೆದತ್ತಂದ್ರ ಎರಡನೇ ಕೊಪ್ಪಳ ಮಠ ಆದಂಗಾಗಿ ದಾಸೋಹ ಎರಡನೇ ಪ್ರಾರಂಭ ಆಗೈತಿ, ಅಷ್ಟು ಚೆನ್ನಾಗಿ ನಡೆದಿದೆ ಅನ್ನುವಂಥದ್ದು. ನಮ್ಮ ಹಿರಿಯರಾಗಿರ್ತಕ್ಕಂಥ ಈಶಣ್ಣ.